ಒಣಗಿ ಎದ್ದಾಳ್ತವ, ಒಂದೇ ಸಲ ಕಚ್ಚಲ್ಲ.
ಹ್ಞೂ
ಹ್ಞೂ ಹ್ಞೂ ಬೇವಿನ ಹಿಂಡಿ ಎರಡು ಹಿಂಡಿ, ಎರಡು ಹಿಡಿ. ಯಾಕೆಂದರೆ ಬೇವಿನ ಹಿಂಡಿ ಹಾಕೋದ್ರಿಂದ ಕೆಳಗಡೆ ನೆಲದಲ್ಲಿರುವಂತಹ ಹಾನಿಕಾರಕ ಕ್ರಿಮಿಗಳು ಸಾಯ್ತವೆ ಅಲ್ವಾ. ಆಮೇಲೆ ಚೆನ್ನಾಗಿ ಮೆಟ್ಟೋದ್ರಿಂದ ಬೇರುಗಳು ಭದ್ರವಾಗಿ ಕೂರ್ತವೆ, ಬೀಳೋದಕ್ಕೆ ಬೇರು ಬಿಡೋದಕ್ಕೆ ಅವಕಾಶ ಆಗುತ್ತೆ. ಗೆಪ್ಪೆ ಸೊಸಿಯನ್ನು ನಾಟಿ ಮಾಡ್ತಾ ಇರುವಂಥದ್ದು.
ಬೇವಿನ ಹಿಂಡಿ ಸ್ಮೆಲ್ಗೆ, ಬೇರುಗಳಿಗೆ, ಬೇರು ಹೊಲ್ಡಕ್ಕೆ ಸ್ಮೆಲ್ಗೆ.
ಹ್ಞೂ ಅದೇ ಅದೇ ಬೇರು ಬೇರು ಹೊರಡೋದಕ್ಕಲ್ಲ. ಹ್ಞೂ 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 ಬೇವಿನ ಹಿಂಡಿ ಎನ್ರಿಚ್ ರಿಚ್ನೆಸ್ ಆಫ್ ನೀಮ್ ಅಂದರೆ ಬೇವಿನ ಸಮೃದ್ಧತೆ ಅಂತೇಳಿ ಒಂದು ಇದು. ಇದು ಕನ್ನಡದಲ್ಲಿಲ್ಲ. ನಾವೀಗ ನ್ಯಾಷನಲ್ ಆಗಿದ್ದೀವಿ, ಭಾರತೀಯರಾಗಿದ್ದೀವಿ, ಹಾಗಾಗಿ ಕನ್ನಡತನವನ್ನು ಕಳ್ಕೊಂಡಿದ್ದೀವಿ, ಕಳ್ಕೊಳ್ತಾ ಬರ್ತಾ ಇದ್ದೀವಿ. ನಮ್ಮ ರಾಜಕೀಯ ಇಚ್ಛಾಶಕ್ತಿ ಇಲ್ಲದೇ ಇರೋದೇ, ಪ್ರಾಮಾಣಿಕ ರಾಜಕಾರಣ ಮುನ್ನೆಲೆಗೆ ಬರದೇ ಇರೋದೇ ಈ ಕಾರಣ. ಇನ್ನು ಮುಂದಿನ ದಿನಗಳಲ್ಲಿ ಪ್ರಾಮಾಣಿಕ ರಾಜಕಾರಣ ಮುಂದೆ ಬರುತ್ತೆ, ಆಗ ಕನ್ನಡತನವನ್ನು ನಾವು ಮೆರೆಸಬಹುದು ಪ್ರಪಂಚದಾದ್ಯಂತ ಅಂತ ಹೇಳ್ತಾ ಈ ಒಂದು ವಿಡಿಯೋ ಅಡಿಕೆ ಸಸಿಯನ್ನು, ಗೆಪ್ಪೆ ಸಸಿಯನ್ನು ಹೇಗೆ ನಾಟಿ ಮಾಡೋದು ಅಂದರೆ ಮರುನಾಟಿ ಅನ್ನೋ ರೀತಿನ ತೋರಿಸ್ತಾ ಇದ್ದೀವಿ. Kalpataru ಎಕ್ಸ್ಪ್ರೆಸ್ಗೋಸ್ಕರ ಈ ಒಂದು ವಿಡಿಯೋ ನೋಡಿ. ಇದು ಬೇವಿನ ಹಿಂಡಿ, ಬೇವಿನ ಹಿಂಡಿ.
ಪುಡಿ, ಬೇವಿನ ಪುಡಿ.
ಹ್ಞೂ ಬೇವಿನ ಬೀಜಗಳಿಂದ ಎಣ್ಣೆಯನ್ನು ತೆಗೆದು ಉಳಿದಂಥ ಹಿಂಡಿ, ಬೇವಿನ ಹಿಂಡಿ. ಹ್ಞೂ ಹೀಗೆ ಇಲ್ಲಿ ಮೂವತ್ತು ನಲವತ್ತು ಗಿಡಗಳನ್ನು ಇಲ್ಲಿ ನೆಡಲಾಯಿತು. ಈಗ ಇನ್ನೂ ಇನ್ನೂ ಕೆಲವು ಗಿಡಗಳಿದ್ದಾವೆ. ನಿಮಗೆ ಹೆಚ್ಚು ಸಮಯ ಅದೇ ವಿಡಿಯೋವನ್ನು ಮಾಡಿ ಬೋರ್ ಹೊಡ್ಸೋದಿಲ್ಲ, ಆದರೆ ಬೋಧಪ್ರದವಾದ ವಿಡಿಯೋ ಇದು. ನೀವು ಕೂಡ ಕೂಡ ಅಡಿಕೆ ಗಿಡವನ್ನು ನೆಡುವ ರೀತಿಯನ್ನು ಕಲ್ತ್ಕೋಬಹುದು. ನೋಡಿ, ಈ ಮಿಷಿನಲ್ಲಿ ನಾವು ಡ್ರಿಲ್ ಮಾಡಿ ಗುಣಿಯನ್ನು ಸಿದ್ಧ ಮಾಡ್ಕೊಂಡ್ವಿ. ಕೇವಲ ಎಷ್ಟಪ್ಪ, ಎಂಟು ಇಂಚದ ಇದು, ಎಂಟು ಇಂಚ ಆರು ಇಂಚ ಬ್ಲೇಡು, ಆರು ಇಂಚಿನ ಬ್ಲೇಡು ಸಾಕು. ಅಡಿಕೆ ಗಿಡಕ್ಕೆ ಆರು ಇಂಚಿನ ಬ್ಲೇಡ್ ಸಾಕು. ತೆಂಗಿನ ಗಿಡಕ್ಕಾದರೆ ಹನ್ನೆರಡು ಇಂಚಿನ ಬ್ಲೇಡ್ ಬೇಕಾಗುತ್ತೆ. ಇದು ಐವತ್ತೆರಡು ಸಿ ಸಿಯ ಒಂದು ಮೋಟರು.
ಗ್ಯಾಸೋಲಿನ್ ಮೋಟ್ರು, ಅದನ್ನು ನಾವು ಸೇಲ್ ಕೂಡ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ತಿಪಟೂರಲ್ಲಿ ಸಿಗುತ್ತೆ ಅದು. ಗಂಗಾಧರ್ ಕರೀಕೆರೆ ಟ್ರೇಡರ್ಸ್ ಅಂತೂ ಆ ಸಂಸ್ಥೆಯನ್ನು ನಾವು ಈಗಾಗಲೇ ಸ್ಥಾಪನೆ ಮಾಡಿದ್ದೀವಿ. ಇನ್ನೇನು ಈ ಗಿಡ ನೆಟ್ಟಿದ ನಂತರ ತಿಪ್ಟೂರ್ಗೆ ಹೋಗಿ ಅಲ್ಲಿ ರ್ಯಾಕು ಮತ್ತೊಂದು ರೆಡಿ ಮಾಡ್ತೀವಿ. ತಿಪಟೂರಲ್ಲಿ ರೈತೋಪಯೋಗಿ ಉಪಕರಣಗಳು ಸಿಗ್ತವೆ ನೋಡಿ, ಇಲ್ಲೆಲ್ಲ ಇಟ್ಟಿದ್ದೀವಿ ಅಂತ ಹೇಳ್ತಾ, ರೈತರು, ನಾನು ಮತ್ತೆ ಮತ್ತೆ ಹೇಳ್ತೀನಿ, ರೈತರು ತೇ ಕೇವಲ ತೆಂಗು ಮತ್ತು ಅಡಿಕೆಗಳನ್ನು ಮಾತ್ರ ನಂಬೋದಲ್ಲ, ಮಧ್ಯ ಮಧ್ಯದಲ್ಲಿ ಅಡಿಕೆ ಜೊತೆಗೆ ಈ ರೀತಿಯ ಬಾಳೆ ಬೆಳೆಯನ್ನು ಕೂಡ ಬೆಳೆದು ಹಣ ಸಂಪಾದನೆ ಮಾಡಬೇಕು, ದುಡ್ಡು ಮಾಡ್ಕೋಬೇಕು, ದುಡ್ಡು ಮಾಡೋದು ಕಮರ್ಷಿಯಲ್ ಆಗಬೇಕು, ಮೋರ್ ಕಮರ್ಷಿಯಲ್ ಆಗಬೇಕು ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ನಮಸ್ಕಾರ, ನಮಸ್ಕಾರ, ಬಾಯ್.